ನೋಡಿ ನಮ್ಮ ಅಮ್ಮನೂ ನೋಡಿ ಅತ್ಲ ತಿರ್ಕೊಂಡು ಕುಕ್ಕಂಬತ್ತೆ, ಮಾತಾಡಿಸ್ತಾರೇನೋ ಅಂತ ನೋಡಿರೆ ಮಾತಾಡ್ಸಂಗೆ ಇಲ್ಲ. ಹ್ಞೂ ನೋಡ ಅತ್ಲ ತಿರ್ಕೊಂಡು ಕುಕ್ಕಂಬತ್ತಲ್ಲ, ಅಮ್ಮಗೆ ಎಷ್ಟಿರ್ಬೇಡ, ಇಲ್ಲೇ ಇರ್ತೀನಿ ನೋಡಿ ಪಾಟು. ಹ್ಞೂ ಹೆಂಗೆ ಭಾಗ ತಗೊಂತೀನಿ ಅಂತ ಇನ್ನು ನಮ್ಮಪ್ಪಯಿಂದ ನನಗೂ ಸೇರಿದ್ದೇನೆ. ಅಲ್ಲ ಕಷ್ಟ ಸುಖ ನೋಡ್ದಾರು, ಕಷ್ಟ ಸುಖದಾಗೆ ಹೋದಾರು ಅದೋದಾರು ಎಲ್ಲ ಹೋದ್ರು. ಇವಾಗ ಏನು ನೆನ್ನೆ ಮೊನ್ನೆ ಬಂದಿರೋಂಥ ಸೊಸೆನ ತಲೆ ಮೇಲೆ ಕಿಕ್ಕೊಂಡು ಮೆರೆಸ್ತಾ ಇದ್ದಾರೆ ಜನ.
ಮಗಳ ಇವಳು ಯಾವಾಗಲೂ ಬಂದವಳೆ ಅಕ್ಕಯ್ಯ.
ಏ ಸವಿತಾ, ಅವಾಗಿಂದ ನೋಡ್ತಾ ಇದ್ದೀನಿ ನಿನ್ನ, ಅತ್ತ ಹೋಗ್ತಾ ಇತ್ತ ಹೋಗ್ತಾ ಅಂಕ್ಲ ಮಾತಾಡಬೇಡ ನೀನು. ನೀನು ನೀನು ಬರಕ್ಕೆ ಇಲ್ಲಿ ಬ ಇಲ್ಲಿ ಇರಬೇಕು ಅಂತ ಬಂದಿದ್ಯಾ, ಇರು ಸುಮ್ಮನೆ. ನಾನೇನು ನಿನ್ನ ಬಂದು ಬರಬಾರ್ದಮ್ಮ ಇರಬಾರ್ದಮ್ಮ ಇವರಾಗಿ ಅಂತ ನಾನು ಹೇಳಿದ್ನೇನೆ ನಾನು? ಏನು ಅಂಕ್ಲು ಮಾತಾಡ್ತಾ ಇದೀಯಾ? ಹಾಂ ಮತ್ತೆ ನೆನ್ನೆ ಮೊನ್ನೆ ಬಂದಾರ್ದು ಹೆಚ್ಚು ಮಾಡಿದೀಯಾ, ಅದಕ್ಕೆ ಅಂದೆ ಡೈರೆಕ್ಟಾಗಿ ನಾನು ನಿನಗೆ ಹೇಳ್ತಾ ಇದ್ದೀನಲ್ಲ. ಹಾಂ ಕಷ್ಟ ಸುಖ ನೋಡ್ದಾರು, ಬಸ್ರಿ ಬಾಣಂತನ ಮಾಡ್ದಾರು, ಎಲ್ಲ ಎಲ್ಲ ಹೋದ್ರು, ಮದುವೆ ಪದ್ವೆ ಎಲ್ಲ ಮಾಡಿ ಮನೆಯಾಗೆಲ್ಲನ ನೋಡ್ಕೊಂಡು ಕಷ್ಟ ಸುಖ ಎಲ್ಲ ನೋಡಿದ್ರು ಅಂತಾರೆ. ಯಾರು ಇವತ್ತು ಬೇಕಾಗಿಲ್ಲ ನಿನಗೆ. ನೀನೇನೇನೆ ನೀನೇನು ಹೇಳ್ತೀಯ, ನಮ್ಮ ದಡಪ್ಪ ಇಂಥ ಚೆನ್ನಾಗಿರ್ಬೇಕು ಅಂತ ನೀನು ಹೇಳ್ತೀಯ. ನಾನು ತಲೆ ಕೆಳಗಾದ್ರೂ ಅವ್ನು ಮಾತಾಡ್ಸಲ್ಲ ಪಟ್ ನಾನು ಇಲ್ಲೋಡು ಸಾಯಂಗಾದ್ರೂ ಅವ್ನು ಮಾತಾಡ್ಸಲ್ಲ. ಅವ್ನು ಮಾಡಿರೋ ಇದನ್ನ ನಾನು ನೆನೆಸ್ಕೊಬಿಟ್ರೆ ನಾನು ಅನುಭವಿಸಿರೋಳು. ನೀನು ಮದುವೆ ಆಗೋ ತಕನ ನೋಡಿದೀಯಾ? ಹಾಂ ನಾನೇನು ನೀವಿನ್ನೂ ಸಣ್ಣರ ಆಟ ಹಿಡ್ದಾಗಿಂದಲೂ ಎಷ್ಟು ಅನುಭವಿಸಿದ್ದೀನಿ. ನೀನು ಮದುವೆ ಮಾಡೋ ತಕ ಹಂಗೊಂದೀಟು ನಮ್ಮ ಹೊಲ್ದಾಗಳದೆಲ್ಲ ಬೆಳೆ ಬೆಲೆ ಎಲ್ಲ ತಗೊಂಡ ಆಮೇಲೆ ಒಳ್ಳೆ ಬೆಳೆ ಸಿಕ್ತು, ತಗೊಂಡವನೇ ಮಾಡಿ ಒಂದು ಲಕ್ಷಾಂತರ ರೂಪಾಯಿ ಗಟ್ಟಲೆ ದುಡ್ಡು ಸಿಕ್ತು. ನಿಮ್ಮ ಅಪ್ಪ ಇಂದೇನು ಭಾಗ ಕೊಟ್ಟಿದ್ದೇನೆ ಅವನು, ಎಲ್ಲ ಹೊಲ್ದಾಗೆಲ್ಲ ಮಾಡಿದಾನೆ. ಟಾಟಾ ತುಡ್ಕೆ ಎಲ್ಲ ಕೊಟ್ಕೊಂಡು ನಮ್ಗೇನು ತಾಟದ ದುಡ್ಡು ತಗೊಳ್ರಮ್ಮ ಅಂದಿಲ್ಲ. ನಾನು ನನ್ನ ಮಕ್ಕ ಕೂಲಿ ಮಾಡ್ಕೊಂಡು ತಿಂದಿದ್ದೀವಿ. ಹ್ಞೂ ನೀನೇ ದಡಪ್ಪ ಒಳ್ಳೆ ನಮ್ಮಂಗೆ ಐತೆ, ಅವನಂತ ನಾನು ಸಾಯೋವರೆಗೂ ಮಾತಾಡ್ಸಲ್ವಿ.
ದಡಪ್ಪನ ಬುದ್ಧಿ ನಿನ್ಗಿನ್ನ ಗೊತ್ತಿಲ್ಲ, ಸುಮ್ಮನೆ ಹೋಗಿ ಏನು ಮಾತಾಡ್ತೀಯ? ಹಾಂ ಹೇಳಿ ಕೇಳಲ್ಲ.
ಯಾಕಪ್ಪ ಏನಾಯ್ತು?
ಇಲ್ಲೇ ಬಂದು ಐತಂತೆ, ಸುಮ್ಮನೆ ಇರ್ಬೇಕಾ? ಈಗ ಅಮ್ಮಯ್ಯನ ಹಂಗೆ ಹಿಂಗೆ ಅಂತ ಯಾತತ ಮಾತಾಡುತ್ತೆ.
ನಾನು ಭಾಗ ತಾಂಬ್ತೀನಿ ಬಿಡು, ಬಿಡಲ್ಲ. ಹ್ಞೂ ಇವತ್ತೆಲ್ಲ ಬಂದಿದ್ದೀನಲ್ಲ ಸಾಮಾನು ಹಾಕ್ಕೊಂಡ್ರ ಮೇಲೆ ನೋಡು, ಎಲ್ಲ ಮನೆ ಮಾಡ್ಕೊಂಡು ಇಲ್ಲೇ ಇತ್ಕೊಂಡು ನಾನು ಇಲ್ಲೇ ಹೆಂಗಿರ್ತೀನಿ ಭಾಗ ತಾಂಬ್ತೀನಿ ಅಂತ. ನಾನಿನ್ನು ಮತ್ತು ನಮ್ಮ ಅಪ್ಪನ ಭಾಗ ಐತೆ, ಹೆಣ್ಮಕ್ಳಿಗೆ ಭಾಗ ಐತೆ ಅಂತೇಳಿ ಎಲ್ಲ ಐತೆ, ಹೆಣ್ಮಕ್ಳಿಗೆ ಭಾಗ ಐತೆ. ಹ್ಞೂ ನಾನು ಕೋರ್ಟ್ಗೆ ಹಾಕ್ತೀನಿ ನೋಡು. ಆಯ್ತು ಹೇಳಮ್ಮ, ಕೋರ್ಟ್ಗೆ ಹಾಕಿ ತಗ, ನಿನ್ಗೇನು ಬೇಕೋ ಅದನ್ನು ತಗ, ಕೋರ್ಟ್ಗೆ ಹಾಕು. ನಾವು ಓಡಾಡೋಣ ನೀವು ಓಡಾಡೋಣ ತೀರ ಯಾಕೆ ಸುಮ್ಮನೆ ಅವ್ರವ್ರ ಮಾತು ಕೇಳಿ ಜಗಳ ಮಾಡಕ್ಕೆ ಬರಬೇಡ ಇಲ್ಲಿ, ಹೋಗು. ಇನ್ನು ಇವತ್ತಿನ ಬಂದಿದೀಯ ಇಂದಲೇ ಕಣೆ ನಮ್ಮ ಅಪ್ಪಯ್ಯ ನನ್ನ ತಮ್ಮ ಎಂತ ಚೆನ್ನಾಗಿದ್ರು ನಮ್ಮ ದಡಪ್ಪನ ಮಾತು ಕೇಳ್ಕೊಂಡು ನೀನು ಬಂದು ಕಾಲ್ಗೊಂಡಿಂದಲೇ ಎಲ್ಲರೂ ದೂರ ಆಗಿರೋದು. ನೀನು ಒಳ್ಳೆಯವಳಲ್ಲ ಕಣೆ, ಹ್ಞೂ ನಿನ್ನ ಕಾಲ್ಗುಣ ಸರಿ ಇಲ್ಲ, ನಾಳೆ ಒಬ್ಬ ನಾಳೆ ಮಾಡಿ ನಿನ್ನ ತನ್ನ ತಮ್ಮ ನಾಳೆ ಮಾಡಕ್ಕೆ ಬಂದಿದೀಯ.
ಇಲ್ಲಾಡಿಲೆ ಏನನ್ನ ಅವಳು ನಂದ್ಬಿಟ್ಟಿದ್ರೆ ಜಾಡ್ಸ್ ಹೊಡೆದು ಬಿಡ್ತೀನಿ. ಹೋಗ್ತಿಲ್ವ ಅಷ್ಕೆ ಕಾಪಾಳಕ್ ಬಡ್ದು ಬರ್ತೀನಿ ನೀನು ನಡೆ ಅಷ್ಕೆ. ನಾನು ನೋಡು ಬರೋ ಸಿಟ್ಟಿಗೆ ನೋಡು, ನಾನು ಏನು ತಿಲ್ಲ ಸುಮ್ಮನಿರೋದಿಲ್ಲ ನೋಡು. ನಿನ್ನ ಪಾಡಿಗೆ ನೀನು ಸುಮ್ಮನೆ ಹೋದ್ರೆ ಸರಿ ಅಶಿಕೆ. ಓ ಇಲ್ಲಿ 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 ಗಾಂಚಲಿ ಮಾಡ್ತಾ ಇದೀಯ, ಅವಳು ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ ನೋಡಿ. ನಮ್ಮ ದೀಪನ ಏನೋ ಒಂದು ಮಾತು ಅಂದ್ಬಿಟ್ಟಿದ್ಯಾ ಅಂದ್ರಿ.
ಹೇಳ್ಕೊಡ್ತಾರೆ, ಇಲ್ಲಿ ಬಂದು ಮಾತಾಡ್ತಾಳೆ. ಸುಮ್ಮನೆ ನಿನ್ನ ಸಾಮಾನು ತಗೊಂಡೋಗಳು, ಸುಮ್ಮನೆ ತಗೊಂಡೋಗ್ಬೇಕು. ಸುಮ್ಮನೆ ಮತ್ತೆ ತಗೊಂಡೋಗ್ತಿರೋದು ನಾನು ಹೇಳ್ತಾ ಇರೋದು ಅವಳಿಗೆ. ಇನ್ನು ಇಲ್ಲೇ ಇರ್ತೀನಿ ನಾನು, ನೋಡು ಹೆಂಗೆ ಮಾಡ್ತೀನಿ. ಈ ಏನಪ್ಪ ಇದು ಇವಳು ಇಂತಾಳಪ್ಪ ಅನ್ಕೋಬೇಕು, ಹಂಗೆ ನೀನು ತಿಳ್ಕೋಬೇಕು, ನನ್ನ ನಾನು ಏನು ಅಂತ ಗೊತ್ತಾಗಬೇಕು. ಅಲ್ಲ, ನಾನು ಎಷ್ಟು ಕೇವಲವಾಗಿ ಅವಳು ಏನು ಮಾಡ್ತಾಳೆ ನೋಡೋಣ ಅಂತ ಹೇಳಿ ಅದು ಹೆಂಗೆ ಭಾಗ ತಕೊಂತಾಳೆ ಬೋರ್ಲಿ ಹಂಗೆ ಹಿಂಗೆ, ಅವಳು ಎಲ್ಲಿರ್ತಾಳೆ, ಅವಳು ಬೆಂಗಳೂರಾಗ ಇದ್ದಾಳೆ, ಅವಳು ಯಾಕೆ ಬರ್ತಾಳೆ ಇಲ್ಲಿಗೆ, ಅವಳೆಲ್ಲ ಇದ್ದಾಳೆ ಹೆಣ್ಮಗಳು, ನಾವೇನು ತಲೆ ಕೆಡ್ಸ್ಕೊಂಬಲ್ಲ ಅಂತ ಮಾತಾಡ್ಯವಳಂತೆ.
ಪಾ ದೇವ್ರೆ, ಅವಳು ಅಂಥವೆಲ್ಲ ಮಾತಾಡಿಲ್ಲ ದಡಪ್ಪ, ಬರೀ ಡೂಪ್ ಹೇಳ್ತಾನೆ ಹೋಗು.
ಅದೇ ಮತ್ತೆ ನೋಡಲ್ಲ ನಿಮ್ಮ ದಡಪ್ಪ ಎಂತೆಂಥ ಸುಳ್ಳು ಹೇಳದಾನೆ, ಬರೀ ಸುಳ್ಳುಗಾರ, ಬರೀ ಸುಳ್ಳು ಹೇಳೋದು ಜಾಸ್ತಿ. ಹ್ಞೂ ಸುಳ್ಳು ಹೇಳಿ ಇಲ್ಲದೆಲ್ಲ ಹೇಳ್ಕೊಟ್ಟು ಕರ್ಸಿರೋದು ಇಲ್ಲಿಗೆ. ಅಲ್ಲಿ ದುಡ್ಕಮರ್ನು ಹಾಳು ಮಾಡಿದ ನಿಮ್ಮ ದಡಪ್ಪ. ಹೋಗು ಬೆಂಗಳೂರಾಗೆ ಏನೋ ಒಂದು ನಾಲ್ಕು ಕಾಸು ದುಡ್ಡು ಮಾಡ್ಕೊಂಡು ಹೆಂಗ ದುಡ್ಕೊಂಡು ಇರ್ತಿದ್ದೆ. ನಿಮ್ಮ ದಡಪ್ಪನ ಮಾತು ಕೇಳಿ ಇಲ್ಲಿ ಊರಾಗ ಬಂದಿದ್ರೆ ನೋಡಿ ನಿನಗೆ ಗೊತ್ತಾಗುತ್ತೆ ಮುಂದೊಂದಲ್ಲ ಒಂದಿನ. ನಿಮ್ಮ ದಡಪ್ಪನ ಮಾತು ಕೇಳ್ಕೊಂಡು ಬಂದಿದೀಯಾ, ಈಗ ನಿನ್ನ ಪಾಡಿಗೆ ನೀನು ಇರು, ನಮ್ಮ ಪಾಡಿಗೆ ನಾವಿರ್ತೀವಿ, ನಮ್ಮ ಸುದ್ದಿಗೆ ಬರಬೇಡ ನೀನು. ಬಂದಿದ್ಯಾ ನಾವೇ ನಿನಗೆ ಇಟ್ಟು ಬಟ್ಟೆ ಕೊಡಂಗಿಲ್ಲ, ನಿನ್ನ ಪಾಡಿಗೆ ನೀನು ಚೆನ್ನಾಗಿರು ಅಷ್ಟೇನೆ. ಅಕ್ಕ ಸುಮ್ಮನೆ ಯಾಕಕ್ಕ ಒಬ್ರು ಮಾತು ಕೇಳ್ತೀರಾ ನೀವು? ಗಗನ ಯಾತು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಕಿರೋ ನೀನು. ಈಗ ಹೇಳಕ್ಕೆ ಹೋದ್ರೆ ಮೇಲೆ ಬರ್ತಾರೆ ಜನ, ಈಗ ಒಳ್ಳೇದು ಹೇಳಿದ್ರೆ ಕೆಟ್ಟದಾಗೆ ಕಾಮುತ್ತಂತಾರಿಗೆಲ್ಲ ಹೇಳಕ್ಕೆ ಹೋಗ್ಬಾರ್ದು. ಸುಮ್ಮನಿರ ನಿನ್ನ, ಸುಮ್ಮನಿರಿ, ನನಗೆಲ್ಲ ಗೊತ್ತೈತಿ ನೋಡು. ಇನ್ಮೇಲೆ ಹೆಂಗೆ ನಿನ್ನ ಕಣ್ಣೆದ್ರಿಗೆ ಹೆಂಗಿರ್ತೀನಿ ಅಂತ ಹೇಳಿ. ಅವಳು ಯಾವಾಗ ಬಂದಿರೋಳಗೈತೆ ಬೆಲೆ, ಹ್ಞೂ ಮಗಳಾಗಿರೋಳಿ ನನಗಿಲ್ಲ. ಓ ನಮ್ಮ ದಡಪ್ಪ ನಮ್ಮ ದಡಮಯ್ಯ ಯೋಟ ಮಟ್ಟಿಗೆ ನೋಡ್ಕೊಂತಾರೆ. ನೀನು ಒಂದೀಟಾನ ನನ್ನ ಮೇಲೆ ಪ್ರೀತಿ ಇಲ್ಲ ಕಣಮ್ಮ ನಿಂಗೆ, ನೀನೇ ಹಿಂಗೆ ಮಾಡಿರೋದಕ್ಕೆ ಅವ್ರು ನಮ್ಮನ್ನು ಸದಾ ತಗೊಂಡಿರೋದು. ನೀನು ನಮ್ಮ ಮಾತು ಕೇಳಿದ್ರೆ ಹಾಂ ನಾನು ಹೇಳಲಿಲ್ಲ ಮದುವೆ ಮಾಡಮ್ಮ ಇರೋನಪ್ಪ ತಮಗೆ ಅಂತೇಳಿ ನಾನು ನಿನ್ನ ತಕ್ಬಂದು ಗೋಳಾಡ್ಕೊಂಡು ಓದ್ತಿದ್ದೀನಿ. ಮಾಡಾನ ಹೇಳು ಮಾಡಾನ ಹೇಳು ಮಾಡಾನ ಹೇಳು ಅಂತ ನಿನ್ನ ದಡಪ್ಪನ ಜೊತೆ ಸೇರ್ಕೊಂಡು ನೀನು ಹಿಂಗೆ ಆಟ ಆಡ್ದಳು. ಓ ಸುಮ್ಮನೆ ಮಾತಾಡಬೇಡ, ಈಗ ಸಾಮಾನು ಹಾಕಿ ಬಂದಿದ್ಯಲ್ಲ ತೆಗ್ದಿಕ್ಕೆ ಮತ್ತೆ ಕಲಿ. ನೀ ಈಗಿನ ಬಂದಿದೀಯ, ಬಂದೆಡ್ಕೆ ಅಲ್ಲೇ ಏನು ಜಗಳ ತೆಗಿತೀಯ? ಇವಾಗಿನ ಬಂದವ್ರೆ ಅಲ್ಲೇ ಜಗಳ ಮಾಡಕ್ಕೆ ಬಂದವ್ರಲ್ಲಪ್ಪ. ಅಯ್ಯೋ ದೇವ್ರೆ, ಇಲ್ಲೇ ಇರ್ತಾರಂತೇನೆಲ್ಲ ಮನೆ ಖಾಲಿ ಮಾಡ್ಕೊಂಬಂದ್ರ?
ಅವನ ಕಣ ಮಗ ನಮ್ಮ ಓದಿಕ್ಯಾತ್ನಂತ ನಾವು ನಮ್ಮನ ನಮ್ಮ ದಡಪ್ಪ ಇದಾನಲ್ಲ, ನನ್ನ ಮಗ ಹೇಳ್ಕೊಟ್ಟಿರೋದು ಲೋಪರ್ ನನ್ನ ಮಗ ಬಂದು ಇಲ್ಲಿರು ಅಂತ. ಇಲ್ಲಿ ಜಗಳ ಮಾಡಕ್ಕೆ ಇವಾಗ ಅವನ ಕೈಲಿ ಆಗಲ್ವಲ್ಲ, ಅವನೇನು ಮಾತಾಡಲ್ವಲ್ಲ ಇವಾಗ, ಅದಕ್ಕೆ ಸ್ವಂತ ಅಕ್ಕಯ್ಯ ಸ್ವಂತ ಅಕ್ಕಯ್ಯ ಚೂ ಬಿಡೋಣ ಅಂತ. ಹ್ಞೂ ಇದಕ್ಕೆ ನಮ್ಮ ಅಕ್ಕಯ್ಯಗೆ ಬುದ್ಧಿ ಇಲ್ಲ, ಯಾರು ಹಂಗೆ ಹೇಳ್ತಾರೆ ಹಂಗೆ ಕೇಳುತ್ತೆ. ಒಂದು ಸೀರೆ ಉಡಿಸ್ತಾ ಇಟ್ಕೆ ನಮ್ಮ ದಡಪ್ಪ ದಡಮ್ಮ ಒಳ್ಳೆ ರೊಮ್ಮಂಗಾಗ್ಬಿಡುತ್ತೆ. ಅವರು ಒಂದಿಟ್ಟು ಬಂಗಾಳಿ ಮಾತಾಡ್ತಾರೆ ಹಂಗೆ ಹಿಂಗೆ ಅಂತೇಳಿ ಒಂದಿಟ್ಟು ಬಂಗಾಳಿ ಮಾತಾಡ್ದೆ ಇಟ್ಕೆನೆ ಏನು ಹಂಗೇನೆ ಮ್ಯಾಕ್ ಹೋಗ್ಬಿಡ್ತಾರೆ. ಹ್ಞೂ ಏ ನೋಡ್ಬೇಕು ಹಂಗೇನೆ.
ಕನಕ ಇಲ್ಲದ್ದು ಹೇಳ್ಕೊಟ್ಟು ಕರ್ಸಿರೋದು ನೋಡು. ಅಲ್ಲಿ ಹೆಂಗನ ಕೆಲ್ಸಕ್ಕೆ ಹೋಗ್ಕೊಂಡಿದ್ರು, ಇಲ್ಲಿಗೆ ಬರಲಿ, ಬಂದರೆ ಜಗಳ ಮಾಡ್ಕೊಂತಾರೆ, ಬಾಗಕ್ಕೆ ಹಾಕ್ತಾರೆ. ಇವಾಗ ಏಳು ಎಕರೆ ಹೊಲ ತಗೊಂಡ್ವಲ್ಲ, ಅದು ಅರ್ಧ ಸಿಟ್ಟು. ಹ್ಞೂ ಅಯ್ಯಪ್ಪನಿಗೆ ಏಳು ಎಕರೆ ಹೊಲ ಓತಲ್ಲಪ್ಪ ಅವ್ರಿಗೆ ಎಂಬುದು ಅಷ್ಟು ಸಿಟ್ಟು. ಇವಳ ಕಡೆಯಿಂದ ಏನಾರ ಮಾಡ್ಕೊಂಡು ಅವರು ಎಲ್ಲ ಇವಾಗ ಅಟ್ಪಾಯಿಸ್ಕೋಬೇಕು ಎಂಬುದೈತಿ. ಅದೇನಾಗುತ್ತೆ ಹಾಗೆ ಕೋರ್ಟ್ಗೆ ಹಾಕ್ಲೇಳು. ಹ್ಞೂ ಕೋರ್ಟ್ಗೆ ಹಾಕಿ ಭಾಗ ತಕೊಂತೀನಿ ಅಂತ ಹೇಳ್ತಾಳಲ್ಲ, ಹಾಕ್ ತಗೊಂಬ್ಲೇಳು. ಹಾಕ್ಲೇಳು ಸುಮ್ಕಿರು, ಹಾಕ್ರಿ ಏನು ಸುಮ್ಮನೆ ಕೊಡ್ತೀವಿ, ಆ ತೊಂಬಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಹಾಕ್ರಿ. ನೀವು ಸಂತಪ್ಪನ ಹೆಸ್ರಿಗೆ ಬಂದಿಲ್ಲ ಎಲ್ಲನ, ನಮ್ಮ ಅತ್ತೆ ಮನೆ ಹೆಸ್ರಿಗೆ ಬಂದೈತಿ ಇವಾಗ. ಅತ್ತೆ ಹೆಸ್ರಿಗಿರೋದು ಇವಾಗ ನಮಗೆ ಸೇರ್ಬೇಕಾಗಿರೋದು. ನಾವೇ ಹೆಣ್ಮಗಳು ಅಂತ ನಾವೇ ಒಂದು ಎಕರೆ ಕೊಡೋಣ, ಒಂದು ಎರಡು ಒಂದು ಎಕರೆ ಎರಡು ಎಕರೆ ಅನ್ಕೊಂಡ್ವಿ. ಇಷ್ಟೊಂದೆಲ್ಲ ಇದು ಮಾಡ್ತಾಳೆ ಅಂದ್ರೆ ಕೋರ್ಟ್ಗೆ ಹಾಕಿ ತಕೊಂಬ್ಲೇಳು, ಓಡಾಡ್ಕೊಂಡೆ ತಕೊಂಬ್ಲೇಳು, ಓಡಾಡ್ಲೇಳು. ಹ್ಞೂ ಕೋರ್ಟ್ಗೆ ಅವತ್ತು ಸಂತಪ್ಪನ ಹೆಸ್ರಿಗೆ ಮಾಡಿಸ್ಬೇಕಾಗಿತ್ತು ಹೇಳು. ಹಂಗೆ ಮಾಡ್ಯವ್ರೇನಂತ ನಾನು ಅಂದ್ಕೊಂಡೆ ಸಂತಪ್ಪನ ಹೆಸ್ರಿಗೆ. ಇಲ್ಲ ಅದು ಮಾಡಕ್ಕೆ ಬರಲ್ಲ, ಅವ್ರದ್ದು ಹೆಣ್ಮಗಳು ಇರ್ಬೇಕಾದ್ರೆ ಅವರು ಸೈನ್ ಹಾಕ್ಬೇಕಲ್ಲ.
ಅದಕ್ಕೆ ಅದು ತಕರಾರು ಅರ್ಜಿ ಹಾಕಿರೋದ್ರಿಂದ ಅದು ನಡೆಯಲ್ಲ. ಅದಾಲೆ ನಾನು ಹೇಳಿದ್ದೀನಿ ಬಿಡು, ಪೊಲೀಸ್ನವ್ರ ಮಾತಾಡಿದ್ದೀನಿ ಎಲ್ಲ. ಇವರು ಇವರು ಒಂದಾಗಿ ನಮ್ಮ ಹೆಣ್ಮಕ್ಳನ್ನ ಬೇರೆ ಚೂ ಬಿಡ್ತಾರೆ ಸಹ ಅಂತೇಳಿ ವರ್ಷಿತನ್ ತಗೋ ಎಲ್ಲ ಹೇಳಿದ್ದೀನಿ. ವರ್ಷಿತ್ ಎಲ್ಲಾರ ಸಾಹೇಬ್ರ ತಾಗ ಎಲ್ಲ ಹೇಳಿದಾಳೆ. ಹ್ಞೂ ಇವಾಗ ಏನು ನಮಗೇನು ಅದಕ್ಕೆ ಬಂತಂತೇನಿಲ್ಲ, ಯಾಕಂದರೆ ತಕರಲ್ಲ ಅದೆಲ್ಲನ ಇವರೆಲ್ಲ ಹೇಳ್ಕೊಟ್ಟು ಮಾಡ್ಸಿರೋದಂತ ನಾವೆಲ್ಲ ಹೇಳಿದ್ದೀನಿ. ಹ್ಞೂ ಎಲ್ಲ ವರ್ಷಿತ್ ಹೇಳಿರೋದ್ರಿಂದ ನಮಗೇನೇನು ಭಯ ಇಲ್ಲ, ಹೆದರಿಕೆ ಅಂಥದ್ದೇನಿಲ್ಲ ನಮಗೆ. ಇವಾಗಲೂ ಫೋನ್ ಮಾಡಿದ್ರು ಬರ್ತಾರೆ. ಅದೇ ಯಾಕೆ ಸುಮ್ಕೆ ಅಂತೇಳಿ ಸುಮ್ಮನೆ ಇದೀನಿ. ಈಗ ವರ್ಷ ತಗೊಂಡು ಒಂದು ಫೋನ್ ಮಾಡಿದ್ರೆ ಸಾಕು, ಪಾಪ ಬಂದ್ಬಿಡುತ್ತೆ. ಅಯ್ಯೋ ಭಾಳ ಒಳ್ಳೆ ಮನುಷ್ಯರು ಕಣಪ್ಪ. ಹ್ಞೂ ಅದಕ್ಕೇನೆ ಮಾತಾಡೋಕ್ಕಾಗಲ್ಲ, ಇವ್ರಾದ್ರೆ ಮಾತಾಡ್ತಾರೆ ಅಂತ ಇಲ್ಲದ್ದು ಮಾಡಿ ಕರ್ಸಿದಾರೆ ಇಲ್ಲಿ. ಹ್ಞೂ ಏನು ಮಾಡೋಣ ನಿಂತರ್ಗೆಲ್ಲನ ಏನು ಹೇಳ್ಬೇಕು ಒಂದು ಗೊತ್ತಾಗಲ್ಲ. ನಿಮ್ಮ ಪಾಡಿಗೆ ನೀವು ಇರ್ರಿ, ಅವ್ರ ಪಾಡಿಗೆ ಅವ್ರು ಇರಲಿ. ಸುಮ್ಮನೆ ನಿಮ್ಮ ಪಾಡಿಗೆ ನೀವಿದ್ರೆ ಯಾವುದಿರಲ್ಲ ಅತ್ತ. ರೇನ ಮಾಡ್ಕೊಂಡು ಹಾಳಾಗೋಗ್ಲೇಣ, ಎಷ್ಟನ ಮಾತಾಡ್ಕೊಂಬ್ಲಿ, ಎಷ್ಟನ ಇದು ಮಾಡಲಿ ಅವಳು, ಸುಮ್ಮನೆ ಇದ್ಬಿಡ್ರಿ. ಇಲ್ಲ ಕಣಮ್ಮ ಕಣಮ್ಮ, ಯಾರು ಎಷ್ಟನ ಮಾತಾಡ್ಲಿ ಬಿಡತ್ತ ಅಂತೇಳಿ ಸುಮ್ಮನಾಗಂಗಾಗುತ್ತೆ. ಆದರೆ ಆ ಮಾತಾಡೋ ಮಾತುಗಳಿಗೆ ಸಿಟ್ಟು ಬರುತ್ತೆ, ಮಾತಾಡ್ದಂಗೆ ಸುಮ್ಮನಿರೋಕ್ಕಾಗಲ್ಲ. ಎಂಥವ್ರಿಗೆ ಆಗಲಿ ಅವಾಗ ಸಿಟ್ಟು ಬಂದ್ಬಿಡುತ್ತಲ್ಲ, ಮಾತಾಡೋಣ ಮಾತಾಡ್ದಂಗೆ ಸುಮ್ಮನಿರ್ಬೇಕು ಅಂತ ಏನೆಲ್ಲ ಅಂದ್ಕೊಂಡ್ರು ಅದಾಗಲ್ಲ. ಹ್ಞೂ ಮತ್ತು ಸಿಟ್ಟಿನಾಗೆ ಯಾರಿಗೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಸಡನ್ನಾಗಿ ಮಾತಾಡ್ಬಿಡೋಣ ಅಂದ್ಬಿಡೋಣ ಅಂತ ಅನಿಸುತ್ತೆ. ಹಂಗೆ ಮಾಡ್ತಾರಲ್ಲ ಅಂಬ ಒಂದು ಹೊಟ್ಟೆ ಊರಿಗೆ ನೋಡು ಹಿಂಗೆ ಮಾಡಿದ್ರಲ್ಲ ನಮಗೆ ಇಷ್ಟು ಮೋಸ ಮಾಡ್ತಾರಲ್ಲ ಅಂಬೋದು ಒಂದು ಸಿಟ್ಟು ಬಂದ್ಬಿಡುತ್ತೆ ಮನಸ್ಸಿನಾಗೆ. ಹ್ಞೂ ನೋಡಿ ಹಿಂಗೆ ಮಾಡಿರು ಎಷ್ಟು ನಮಗೆ ಇಲ್ಲದ ಇದು ಮಾಡ್ತಾರಲ್ಲಪ್ಪ ಅನಿಸುತ್ತೆ. ಹಂಗೆ ಮತ್ತೆ ಅನ್ಸೋದು ಯಾರಿಗೇ ಆಗಲಿ. ನೋಡು ಚೆನ್ನಾಗಿದ್ರೆ ಯಾವುದು ಕಾಣಿಸಲ್ಲ, ಹಿಂಗೆ ಮಾಡ್ತಾರಲ್ಲ ಅಂಬ ಒಂದು ಸಿಟ್ಟಿಗೆ ಭಾಳ ಒಂಥರ ಬೇಜಾರಾಗ್ಬಿಡುತ್ತೆ, ಸಿಟ್ಟು ಬಂದ್ಬಿಡುತ್ತೆ ಹೇಳು. ಬಿಡು ಸಂತಪಣ ಒಳ್ಳೇದು, ಸುಮ್ಮನೆ ಚೆನ್ನಾಗಿರೋದು ನೋಡಷ್ಟೆ.
ಈಗ ನಾವು ಯಾತ ತಲೆ ಕೆಡಿಸ್ಕೊಂಬಲ್ಲ. ನಮ್ಮ ದಡಪ್ಪ ಹೇಳೋದು ಕಣಮ್ಮ ಎಲ್ಲ ಹಚ್ಚಿಕದು. ನಮ್ಮ ದಡಪ್ಪ ದೊಡಮ್ಮ ಹಿಂದೆ ನಾಟಕ. ಹ್ಞೂ ರೀತ ಒಬ್ರ ಜೊತೆಯಾಗಿ ಅವಳೆ ಅಲ್ಲಿ ಒಬ್ಬರ ಮುಂಡೆ ಅವಳೊಬ್ಳ ಜೊತೆಯಾಗಿ ಇಂಥ ಅವತಾರಗಳು ಆಡ್ತಾಳೆ. ಹ್ಞೂ ಇವರೆಲ್ಲ ಜೊತೆ, ಇವರೆಲ್ಲ ಒಂದು ಜೊತೆಯಾಗಿ ಅವತಾರಗಳು ಆಡ್ತಾರೆ ಇಲ್ಲಿ. ಇವ್ರಿಗೆಲ್ಲ ಸರಿಯಾಗಿ ಮಾಡ್ಬೇಕಮ್ಮಂಗೆ ಅವತ್ತು ನನಗೆ. ಹ್ಞೂ ಏನು ಮಾಡೋಣ, ಏ ಬಿಡತ್ತ ಅಂತ ಸುಮ್ಮನೆ ಆಗ್ತೀನಿ. ನಾನೇನಿಲ್ಲಿ ಬಾಯಿಗೆ ಬಂದಂಗೆ ಬೈದ್ಬಿಡ್ತೀನಿ, ತಿರ್ಗಾ ಕಣಿ ಕೇಳಲ್ಲ, ಸರ್ ಸರಿಯಾಗಿ ಬೈದ್ಬಿಡ್ತೀನಿ. ಏನೇ ತಾನೇ ಅಂಬತ್ತಕ ನಾನು ಹಂಗೆ ಮಾತಾಡಬಾರ್ದು ಅಂತ ಸುಮ್ಮ ಕೈನಿ.
ಅಪ್ಪ ಯಾತೋ ಮಾತಾಡೋದು ಬೇಡ, ಸುಮ್ಮನಿರು. ನಿಮ್ಮ ಅಕ್ಕ ಈಗ ಬಂದೇ ಇನ್ನಿ ಅಂತ ನಮ್ಮ ಮುಂದೆ ಒಳಗ್ತಾಳಲ್ಲ, ಮನೆ ಖಾಲಿ ಮಾಡ್ಕೊಂಬಂದು ಬಂದ್ರು ಬರ್ತಾಳೆ. ನಮ್ಮ ಪಾಡಿಗೆ ನಾವೇನೋ, ಅವಳ ಪಾಡಿಗೆ ಅವಳು ಇರ್ತಾಳೆ ಅಷ್ಟೇನೆ. ಹ್ಞೂ ಏನು ಅವಳ ಮನೆ ಬಾಗ್ಲಿಗೆ ನಾವು ಹೋಗಲ್ಲ, ನಮ್ಮ ಮನೆ ಬಾಗ್ಲಿಗೆ ಅವಳು ಬರಲ್ಲ ಅಷ್ಟೇ. ನಾವು ಮೊನ್ನೆ ಫೋನ್ ಮಾಡಿ ಕರೆದಿದ್ದೀನಿ, ಬಾರಮ್ಮ ಏನೋ ಆಗೋದಾಯಿತು ಮದುವೆ, ಸೀರೆ ಉಡ್ಕೊಂಡು ಹೋಗ್ಬಂತೆ ಮೊಡ್ಲಾಕೆ ಹಾಕ್ತೀನಿ ಅಂತಂದರೆ ನಿನ್ನ ಸೀರೆ ಯಾವಳಿಗೆ ಬೇಕೆ ಅಂತ ಫೋನ್ನಾಗ ಹಂಗೆ ಬೈಕ್ ಬಂದಂಗೆ ಮಾತಾಡೋದು. ಹ್ಞೂ ಅದಕ್ಕೆ ಅವತ್ತಿಂದ ನಾನು ಅವಳನ್ನ ಕರೆಯೋದೇ ಬಿಟ್ಟು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಸಂತಪ್ಪರ ಅಕ್ಕಯ್ಯನ ಇಲ್ಲಿಗೆ ಕರ್ಸಿದ್ದಾನೆ ಚೇರ್ಮನ್ ಸಣ್ಣಪ್ಪ. ಇವಾಗ ಅವನ ಕೈಲಿ ಏನೂ ಮಾತಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಇವ್ರನ್ನ ಕರ್ಸಿದ್ದಾಳೆ ಕರ್ಸಿದ್ದಾನೆ ಚೇರ್ಮನ್ ಸಣ್ಣಪ್ಪ. ಇವ್ರೇನು ಹೆದ್ರಕಮಲ್ಲ ಅಂದರೆ ಇವ್ರು ಯಾಕೆ ಹೆದ್ರಕಂತಾರೆ, ಹೆದ್ರಕಮ್ಮ ಅಂತದ್ದೇನು ಮಾಡಿಲ್ಲ. ಭಾಗಕ್ಕೆ ಹಾಕ್ತೀನಿ, ಭಾಗ ತಗೊಂತೀನಿ, ಹಿಂಗೆ ಅದಕ್ಕೆ ಹಾಕ್ಲಿಲ್ಲಮ್ಮ ಹಾಕ್ ಹೋಗು ಅಂತ ಹೇಳ್ಬಿಟ್ರು. ಗಂಡ ಹೆಂಡ್ತಿ ಎಷ್ಟು ಸಮಾಧಾನದಾಗ ಹಾಕೋಗು, ಹಾಕ್ ತಗೊಳಮ್ಮ, ಏನು ಬರ್ಬೇಕಂತೀರಿಕೆ ನೀನು ಅಂತೇಳಿ ಎಲ್ಲ ಹೇಳ್ಬಿಟ್ರು ಇದ್ದಿದ್ದಂಗೆನೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.